Hi, welcome to my new vlog. ಇವತ್ತೇನಂದ್ರೆ ಪಾರಿವಾಳ ಹಿಡ್ಕೊ ವಿಡಿಯೋ ಸ್ಟಾರ್ಟ್ ಮಾಡ್ತಿರೋದು. ನಮ್ಮ ಜಮೀನ್ ಹತ್ರ ಪಾರಿವಾಳ ಆರ್ಸಕ್ ಹೋಗ್ತಾ ಇದೀವಿ. ನಮ್ಮ ಫ್ರೆಂಡ್ಸ್ ಪಾರಿವಾಳ ಇರುತ್ತೆ ಮನೆ ಬನ್ನಿ, ಹೋಯ್ತಾ ಆರ್ಸೋಣ. ಇವಾಗ ಪಾರಿವಾಳ ಆರಿಸ್ತಾ ಇದೀವಿ ನಾವು ನಮ್ಮ ಫ್ರೆಂಡು. ಆರ್ಸದ ಬನ್ನಿ. ಈಗ ಈ ಸೈಡ್ ಆರ್ಸಾಯ್ತು.
ಪಾರಿವಾಳ ಆರಿಸ್ಬಿಟ್ಟು ಹೊಸ ಸಡ್ಡಲ್ಲಿ ಟೊಮೊಟೊ ತುಂಬ್ತಾ ಇದ್ದೀವಿ. ನಮ್ಮ ಮಮ್ಮಿ ನೋಡಿ ಟೊಮೊಟೊ ತುಂಬ್ತಾ ಇದೆ. ಹಾಗೆ ಬಿಸಿಲು ಹೊಡಿತೆ ಅಂದ್ಬಿಟ್ಟು ಈ ಥರ ನೆಟ್ ಕಟ್ತಾ ಇದ್ದೋ.
ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಸರ್.
ಓ, ಅಷ್ಟೊಂದು ಸ್ಪೆಷಲ್ಲಾ?
ಹೌದು ಸರ್, ತುಂಬಾನೇ ಸ್ಪೆಷಲ್.
ಹಂಗೆ ಬೂನ್ ಸೂಪರ್ ಮಾರ್ಕೆಟ್ಗೆ ಬಂದಿದ್ದು ಟಾರ್ಪಲ್ ತಗೋಕೆ, ಟೊಮೆಟೊಗೆ ಮುಚ್ಚಕ್ಕೆ. ಬನ್ನಿ, ಟಾರ್ಪಲ್ ತಗೋತಾ ಸಿಗೋದು. ಮೇಲ್ಗಡೆ ಬಂದು ನಮ್ಮ ಬಾವಾಜಿ ಅವರು ತೋರಿಸ್ತಾ ಇದ್ದಾರೆ ಟಾರ್ಪಲ್ಲು ತಗೊಳ್ಳೋದ.
ಹಾಗೆ ಟಾರ್ಪಲ್ ಎಲ್ಲ ತಗೊಂಡು ಬಿಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಟೊಮೆಟೊ ಎಲ್ಲ ಕೂದಾಯ್ತು. ಇವಾಗ ಲೇಬರ್ನ ಕಳ್ಪುರಕ್ಕೆ ತಗೋಗ್ಬಿಡ್ಬೇಕು. ಟೊಮೆಟೊ ಎಲ್ಲ ಹಂಗೆ ಲೋಡ್ ಮಾಡ್ಕೊಂಡು ಬನ್ನಿ ಹೋಗೋದ. ಮಳೆ ಬೇರೆ ಹೋಯ್ತಾ ಇದೆ ನೋಡಿ, ಗಾಳಿ ಬರ್ತಾ ಫುಲ್ಲು.
ಹಾಗೆ ಜಮೀನ್ ಹತ್ರ ಹೋಗ್ಗಂಟೆ ಎಲ್ಲ ಲೇಬರ್ ಎಲ್ಲ ರೆಡಿಯಾಗಿದ್ರು, ಹೋಗೋದ.
ಹಂಗೆ ಲೇಬರ್ ಬಿಟ್ಬಿಟ್ಟು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಹಂಗೆ ಕಾರ ಮನೆ ಹತ್ರ ಹಾಕ್ಬಿಟ್ಟು ಆನಂದ್ ಬೈಕ್ ಕರ್ಕೊಂಡು ಟೊಮೆಟೊ ತುಂಬಬೇಕು ಹೊಲದಲ್ಲಿ, ತುಂಬಿಟ್ಟು ಸಿಗೋದ ಬನ್ನಿ. ಕಾರ್ ನಿಲ್ಲಿಸ್ಬಿಟ್ಟು ಬೈಕಲ್ಲಿ ಹೋಗ್ತಾ ಇದೀವಿ. ಮೂರು ಸೀಟು ಟೊಮೆಟೊ ಲೋಡ್ ಮಾಡ್ಕೊಂಡು ನಂಜನಗೂಡ್ಗೆ ಹೋಗಿ ಸಿಗೋದ ಬನ್ನಿ. ಲೋಡ್ ಮಾಡ್ತಾ ಇದೀವಿ, ಇಷ್ಟು ಮಾಡಿದ್ದೀವಿ, ಇನ್ನೊಂದು ಸ್ವಲ್ಪ ಲೋಡ್ ಮಾಡ್ಬೇಕು ಇವಾಗ. ಬನ್ನಿ, ಗಾಡಿ ಲೋಡೆಲ್ಲ ಆಯಿತು. ಇವಾಗ ನಂಜನಗೂಡ್ಗೆ ಹೋಗ್ತಾ ಇದೀವಿ, ಹೋಯ್ತಾ ಸಿಗೋದ ಬನ್ನಿ.
ಹಾಗೆ ನಂಜನಗೂಡು ರೀಚ್ ಆದೋ, ಟ್ರಾಫಿಕ್ ಇತ್ತು, ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಮಾರ್ಕೆಟಿಗೆ ಬಂದು ಗಾಳಿ ಬರ್ತಕ್ಕೆ ಕರೆಂಟ್ ಇರಲಿಲ್ಲ, ಹಾಗೆ ಸುರ್ಕೊಂಡ್ರು ಟೊಮೊಟೊ. ಇವಾಗ ಊರಿಗೆ ಹೋಗ್ತಾ ಇದ್ದೀನಿ.